ಬೆಂಗಳೂರಿನಲ್ಲಿ ಮಾರ್ಚ್ ಹದಿನೇಳರಂದು ಅತಿಥಿ ಶಿಕ್ಷಕರ ವಾರ್ಷಿಕ ರಾಜ್ಯ ಸಮ್ಮೇಳನ ಆಯೋಜಿಸಲಾಗಿದೆ. ಈ ಕುರಿತು ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅತಿಥಿ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ಅರುಣ್ ರವರು, ಕಡಿಮೆ ಸಂಬಳಕ್ಕೆ ಸುಮಾರು ವರ್ಷಗಳಿಂದ ಕೆಲಸ ಮಾಡುತ್ತಿದ್ದೇವೆ. ಅತಿಥಿ ಶಿಕ್ಷಕರನ್ನು ಸೇವಾ ಹಿರಿತನದ ಮೇರೆಗೆ ನೇಮಕ ಮಾಡಿಕೊಳ್ಳುವುದು, ಸೇವಾ ಭದ್ರತೆ ಒದಗಿಸುವುದು ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಬೆಂಗಳೂರಿನಲ್ಲಿ ಸಮಾವೇಶ ಏರ್ಪಡಿಸಲಾಗಿದ್ದು, ಈ ಸಮಾವೇಶಕ್ಕೆ ಎಲ್ಲಾ ಅತಿಥಿ ಶಿಕ್ಷಕರು ಭಾಗವಹಿಸುವಂತೆ ಮನವಿ ಮಾಡಿದರು.
ಇಲ್ಲ. ಜೊತೆಗೆ ನರೇಗಾ ಯೋಜನೆ ಅಡಿಯಲ್ಲಿ ತಗೊಂಡ್ರು ಸಹ ಎಲ್ಲರಿಗೂ ಅದೇ ಅವರದೇ ಕೆಲಸದ ಆಧಾರದ ಮೇಲೆ ಅವರಿಗೆ ಸರ್ಕಾರದ ಹುದ್ದೆಯಲ್ಲಿ ಆ, ಸಂಬಳವೂ ಸಹ ಅವರ ಸಮಾನ ವೇತನಕ್ಕೆ ಸಮಾನ ಕೆಲ ವೇತನವನ್ನು ಕೊಡ್ತಿದ್ದಾರೆ. ಆದರೆ ನಾವು ಮಾಡುತ್ತಿರುವಂತಹ ಈ ಹುದ್ದೆಗೆ ಸರಿಯಾದ ಆ, ವೇತನ ಶ್ರೇಣಿ ಇಲ್ಲ. ಜೊತೆಗೆ ತಿಂಗಳ ತಿಂಗಳಿಗೆ ಯಾವುದೇ ರೀತಿಯಾದಂತಹ ಸಂಬಳವು ನಮ್ಮ ನಮ್ಮ ನಮ್ಮ
ಫೈವ್ ಮಂತ್ಸ್ ಅಂತ ಬಂದಿಲ್ಲ. ಐದು ತಿಂಗಳಿಂದ ಯಾವುದೇ ಸ್ಯಾಲ್ರಿನೂ ಆಗಿಲ್ಲ ಸರ್.
ತಿಂಗಳು ತಿಂಗಳಿಗೆ ನಮ್ಮ ಖಾತೆಗೆ ಯಾವುದೇ ರೀತಿಯಾದಂತಹ ಸಂಬಳವು ಜಾಯಿನ್ ಆಗೋದಿಲ್ಲ. ಇದೇ ಜೊತೆಗೆ ಸೇವಾ ಭದ್ರತೆ ಇಲ್ಲ. ನಮಗೆ ಏನಾದರೂ ಆಕಸ್ಮಿಕವಾಗಿ ತುರ್ತು ಪರಿಸ್ಥಿತಿಯಲ್ಲಿ ಏನಾದರೂ ರಜೆ ಬೇಕನ್ನುವಾಗ ನಮ್ಮ ಮುಖ್ಯೋಪಾಧ್ಯಾಯರಿಗೆ ಕೇಳಿದಾಗ ಅವರು ಬೇ ಬೇಜವಾಬ್ದಾರಿಯಿಂದ ನಡ್ಕೋಬೋದು, ಇಲ್ಲ ನಮಗೆ ಯಾವುದೇ ರಜೆ ನೀಡದೇ ಇರ್ಬೋದು. ಇದೆಲ್ಲ ಒಂದು ತೊಂದರೆಗಳಿಂದ ನಮಗೆ ಅಡೆತಡೆ ಆಗಿದೆ. ನಾವು ಆ, ಸಾರ್ವತ್ರಿಕವಾಗಿ ನಾವು ಶಿಕ್ಷಕರ ಹುದ್ದೆಯನ್ನ ಮುಂದುವರ್ಸೋದಕ್ಕೆ ಸ್ವಲ್ಪ ಏನೋ ಹಿಂಜರಿಕೆ ಆಗ್ತಿದೆ. ಈ ಮು- ಮುಂದಿನ ದಿನಮಾನಗಳಲ್ಲಿ ನಮ್ಮ ಭವಿಷ್ಯ ಏನು, ಹೆಂಗೆ ಹಿಂಗೆ ಮುಂದುವರ್ಸಿದ್ರೆ ನಮ್ಮ ಜೀವನ ಹೆಂಗಾಗುತ್ತೆ ಅನ್ನೋ ಭಯ ಭೀತಿಯಿಂದ ನಾವು ಶಿಕ್ಷಕ ವೃತ್ತಿಯನ್ನ ಮುಂದುವರಿಸಿದ್ವಿ. ಇವೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡ್ಬೇಕಂಗೆ ತಮ್ಮ ಎಲ್ಲ ಎಲ್ಲರ ಮುಂದೆ ನಮ್ಮ ಒಂದು ಈ ಒಂದು ಮನವಿಯನ್ನ ಸಲ್ಲಿಸ್ತೀವಿ.
ದಿನ ಕೈ ಬಿಟ್ಟು ಹಿಂದೆ ಸುಮಾರು ಹತ್ತು ಹನ್ನೆರಡು ಕೆಲಸ ನಿರ್ವಹಿಸ್ತಾ ಇರುವಂತ ಶಿಕ್ಷಕರಿಗೆ ಅದೇ ಶಾಲೆಯಲ್ಲಿ ಮುಂದುವರಿಲಿಕ್ಕೆ ಅವಕಾಶ ಕಲ್ಪಿಸ್ಕೊಡ್ಬೇಕು ಅಂತ ಆರ್ಡರ್ ಮಾಡ್ಬೇಕು ಅಂತ ಹೇಳಿ ಇದು ಮೊದಲನೇ ಪಾಯಿಂಟ್ ಆಗಿ ನಮ್ಮ ಒಂದು ರಾಜ್ಯ ಸಮಿತಿಯವರು ಮುಂದಿಟ್ಟಿದ್ದಾರೆ. ಅಂದ್ರೆ ಸೇವಾ ಹಿರಿತನದ ಮೇಲೆ ಅವರಿಗೆ ಕೃಪಾಂಕವನ್ನ ಐದು ಪರ್ಸೆಂಟ್ ಕೃಪಾಂಕವನ್ನ ನೀಡಬೇಕು. ಇದರ ಜೊತೆಗೆ ಸರ್ಕಾರ ನೇಮಕಾತಿಯಲ್ಲಿ ಏನು ತಗೊಳ್ತಾರೆ ಟೀಚರ್ಸ್ ಅನ್ನ, ಆ ಒಂದು ಟೈಮಲ್ಲಿ ಅತಿಥಿ ಶಾಲಾ ಶಿಕ್ಷಕರಾಗಿ ಯಾರು ಕೆಲಸ ನಿರ್ವಹಿಸಿರ್ತಾರೆ ಅವ್ರಿಗೆ ಐದು ಪರ್ಸೆಂಟ್ ಕೃಪಾಂಕವನ್ನ ಸಹ ಕೊಡ್ಬೇಕು, ಮತ್ತೆ ಹನ್ನೆರಡು ತಿಂಗಳು ವೇತನವನ್ನ ಕೊಡ್ಬೇಕು, ಅವ್ರಿಗೆ ಸೇವಾ ಭದ್ರತೆನ ಒದಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಒಂದು ಬೇಡಿಕೆಗಳಿದಾವೆ ಸರ್.
ಕಾರ್ಯಕ್ರಮಕ್ಕೆ ಆಗಮಿಸಿದ ಯಾವುದೇ ಸರ್ಕಾರಿ ಹುದ್ದೆಗಳನ್ನ ತಗೊಂಡ್ರು ಡಿ ಗ್ರೂಪ್ ಆಗಿರಲಿ.
ನಮ್ಮ ಈ ಒಂದು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘ ಏನಿದೆ ರಾಜ್ಯ ಸಮಿತಿ, ಅವರ ಒಂದು ಅನುಜ್ಞೆಯ ಮೇರೆಗೆ ಇವತ್ತು ನಾವು ಗುಡಿಬಂಡೆ ತಾಲೂಕು ಅತಿಥಿ ಶಿಕ್ಷಕರ ಒಂದು ಸಂಘದ ವತಿಯಿಂದ ಪತ್ರಿಕಾ ಮಾಧ್ಯಮದವರಿಗೆ ಹೇಳೋದಕ್ಕೆ ವಿಷಯ ಏನು ಅಂತ ಹೇಳಿದ್ರೆ, ಹದಿನೇಳನೇ ತಾರೀಕು ಭಾನುವಾರ ಈ ತಿಂಗಳು ಅಂದ್ರೆ ಮೂರನೇ ತಿಂಗಳು ಹದಿನೇಳು ಭಾನುವಾರ ಶಿಕ್ಷಕರ ಸದನ bengaluru, ಇಲ್ಲಿ ಮೈಸೂರು ಬ್ಯಾಂಕ್ ಸರ್ಕಲ್ ಅಲ್ಲಿ ಇರ್ತಕ್ಕಂತ ಒಂದು ಜಾಗದಲ್ಲಿ ರಾಜ್ಯ ವಾರ್ಷಿಕ ಸಮ್ಮೇಳನವನ್ನ ಕರೆದಿದ್ದೀವಿ.
ఈడ ప్రెస్ మీట్ ముగిసి మళ్ళీ చేస్తాను.
ಆ ಒಂದು ಸಮ್ಮೇಳನಕ್ಕೆ ನಮ್ಮ ಇಡೀ ರಾಜ್ಯದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕಿನಲ್ಲಿ ಕೆಲಸ ಮಾಡ್ತಕ್ಕಂತ ಎಲ್ಲ ಅತಿಥಿ ಶಿಕ್ಷಕರು ಸಮ್ಮೇಳನಕ್ಕೆ ಭಾಗವಹಿಸಿ ಆ ಸಮ್ಮೇಳನವನ್ನ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಎಲ್ಲರಲ್ಲಿ ವಿನಂತಿ ಮಾಡ್ಕೊಂತಾ ಇದ್ದೀವಿ.
వచ్చేస్తాను నిమిషాలు వస్తాంలే, చేస్తాను.
ಬೇಡಿಕೆಗಳು ಏನು ಅಂತ ಹೇಳಿದ್ರೆ, ಕನಿಷ್ಠ ವೇತನನು ಅನ್ಲಿಕ್ಕೆ ಬರೋದಿಲ್ಲ. ಕೇವಲ ಹತ್ತು ಸಾವಿರದ ಐನೂರು ರೂಪಾಯಿಗೆ ಪ್ರೌಢಶಾಲಾ ಶಿಕ್ಷಕರಾಗಿ ಮತ್ತೆ ಹತ್ತು ಸಾವಿರಕ್ಕೆ ಅತಿಥಿ ಶಾಲಾ ಶಿಕ್ಷಕರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಇದರಿಂದ ನಮ್ದು ಜೀವನ ನಡ್ಸ್ಕೊಳ್ಳಿಕ್ಕೆ ತುಂಬಾ ಕಷ್ಟಕರ ಆಗ್ತಾ ಇದೆ. ಅದ್ರ ಜೊತೆಗೆ ನಾವು ಯಾವುದೇ ರೀತಿ ನಮ್ಗೆ ಕಡಿಮೆ ಸಂಬಳ ಅಂತ ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಯಾವುದೇ ವಿದ್ಯಾರ್ಥಿಗಳಿಗೆ ಆಗ್ಲಿ ನಾವು ಭೇದ ಭಾವ ಮಾಡೋದಿಲ್ಲ. ನಾವು ಬೇರೆ ಮಕ್ಕಳಿಗೆ ಭವಿಷ್ಯನ ಕಟ್ತಾ ಇದೀವಿ, ಆದ್ರೆ ನಮ್ಮ ಒಂದು ಮಕ್ಕಳ ಭವಿಷ್ಯಕ್ಕೆ ಇದು ಯಾವುದೇ ರೀತಿ ಹಣ ಸಾಕಾಗ್ತಿಲ್ಲ. ಅದು ಒಂದು ಬೇಡಿಕೆ ಇದೆ. ಸಂಬ ಸಂಬಳ ಜಾಸ್ತಿ ಮಾಡ್ಬೇಕು, ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತಕ್ಕಂತ ಒಂದು ಥೀಮನ್ನ ಇಟ್ಕೊಂಡಿದೀವಿ. ಅದೇ ರೀತಿಯಾಗಿ ನಮ್ಗೆ ಹತ್ತು ತಿಂಗಳ ಕಾಲ ಕೆಲಸ ಕೊಡ್ತಾರೆ, ಇನ್ನ ಎರಡು ತಿಂಗಳು ರಿಲೀವ್ ಮಾಡ್ತಾರೆ. ಮುಂದಿನ ವರ್ಷ ನಮ್ಮನ್ನ ನೇಮಕ ಮಾಡ್ಕೊಳ್ತಾರ ಮಾಡ್ಕೊಳಲ್ವಾ ಅಂತಕ್ಕಂತ ಅಯೋಮಯ ಪರಿಸ್ಥಿತಿಯಲ್ಲಿದ್ದೀವಿ. ಇವತ್ತಿನ ದಿನ ಹನ್ನೆರಡು ತಿಂಗಳ ವೇತನ ನೀಡ್ತಾ ಇಲ್ಲ. ಅದರ ಜೊತೆಗೆ ನಮ್ಗೆ ಬೇಕಾಗಿರ್ತಕ್ಕಂತಹ ಆರೋಗ್ಯ ವಿಮೆ ಆಗಿರ್ಬೋದು, ಆರೋಗ್ಯ ಸೌಲಭ್ಯಗಳಾಗಿರ್ಬೋದು, ಬೇರೆ ಶಿಕ್ಷಕರಿಗೆ ಏನ್ ಕೊಡ್ತಾ ಇದ್ದಾರೆ ಅದ್ ಯಾವ್ದನ್ನು ಸಹ ನಮ್ಗೆ ಸರ್ಕಾರ ಕೊಡ್ತಾ ಇಲ್ಲ. ಮತ್ತೆ ಅತಿಥಿ ಶಿಕ್ಷಕರು ಅಂದ್ರೆ ಏನೋ ನಮ್ಮ ಜೀತದಾಳುಗಳು ಅನ್ನೋ ತರ ಆ, ಬೇರೆ ಎಲ್ಲಾ ಸ್ಕೂಲುಗಳಲ್ಲಿ ಟ್ರೀಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಮ್ ಗಮನಕ್ಕೂ ಬಂದಿದೆ. ಬಟ್ ನಮ್ಗೂ ಬೇರೆ ಆಪ್ಷನ್ ಇಲ್ಲ ಅಂತ ಹೇಳಿ.